ಏಯ್ ಹೋಗಿ ಹೋಗು.
ಏಯ್ ಏಯ್, ತಳ್ಬೇಡಪ್ಪ, ಯಾಕೆ ತಳ್ಬೇಡ? ಮೀಡಿಯಾ ಸರಿ ಬರ್ರಿ, ಹೋಗ್ಬೇಕು ತಗೊಳ್ಳಲ್ಲ.
ರೈಟ್
ಹಿಂದೆ ಬಾ, ಹಿಂದೆ ಬಾ. ನಾನು ಇಲ್ಲಿ ಮೇಲ್
ಮೊನ್ನೆ ಆ, ಆ, ಬುಧವಾರ ಬಂದಾಗ, ಸಾರಿ, ಮಂಗಳವಾರ ಭೇಟಿ ಮಾಡೋಕ್ಕಾಗಿರ್ಲಿಲ್ಲ.
ರವೀಣ, ರವೀಣ, ನಿನ್ ತಲೆ.
ಯಾಕೆಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು, ತುಂಬ ಹತ್ರದವರು, ಅವರಲ್ಲಿ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕಾಗಿತ್ತು. ಅದಕ್ಕೆ ನಾನೇ ಆ ವಿಷಯ ತಿಳ್ಕೊಂಡು ವಾಪಸ್ ಹೊರಟುಬಿಟ್ಟೆ. ಬೇಡ, ಯಾಕೆಂದ್ರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ.
ರವೀಣ, ರವೀಣ, ಸ್ವಲ್ಪ.
ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಕೂಲಾಗಿ ಕಾಮಾಗಿ ದರ್ಶನ್ ಅವರು ಇದ್ದಾರೆ. ನಮಗೆ ನೋಡಿ ನಮಗೂ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಯಾಕೆಂದ್ರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನನ್ನ ಜೊತೆಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು. ತುಂಬಾ ಆತ್ಮೀಯತೆಯಿಂದ ದರ್ಶನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಒಬ್ಬ ಬ್ರದರ್ ಆಗಿ ನಾನು ಬಂದು ಇವತ್ತು ನೋಡ್ಕೊಂಡೆ.
ಸರ್, ಆರೋಗ್ಯ ಏನೋ ಜ್ವರ ಬಂದಿತ್ತು ಅಂತೇಳಿ ಹೇಳಿದ್ರು ದರ್ಶನ್ ಅವರಿಗೆ.
ಇಲ್ಲ, ಏನಿಲ್ಲ, ಆರಾಮಾಗಿದ್ದಾರೆ.
ಹಾಂ
ಅದಕ್ಕೆಲ್ಲ ಇಲ್ಲಿ ಒಳಗಡೆ ತುಂಬಾ ಅದಕ್ಕೆಲ್ಲ ಡಾಕ್ಟರ್ ಗೀಕ್ಟರ್ ವ್ಯವಸ್ಥೆ ಇರುತ್ತೆ. ನಾವು ಅನ್ಕೊಂಡಷ್ಟು ಏನೇನೋ ಇರೋದಿಲ್ಲ.
ರವೀಣ, ಒಂದ್ ಸ್ವಲ್ಪ.
ಅವ್ರಿಗೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಪ್ರಕಾರ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ.
ಸರ್, ಕಳೆದ ಬಾರಿ ಆ, ಇದು ಈ ಒಂದು ಇನ್ಸಿಡೆಂಟ್ ಆಗಕ್ ಮುಂಚೆ ಯಾವಾಗ ಭೇಟಿ ಮಾಡಿದ್ರಿ, ಏನು ಮಾತಾಡಿದ್ರಿ ಅಂತ?
ಅದೆಲ್ಲ ಯಾಕೆ ಇವಾಗ? ಈಗ ಅವ್ರು ಒಳಗಿದ್ದಾರೆ. ಅವರು ಸ್ವಲ್ಪ ಕೂಲಾಗಿ ಎಲ್ಲಾನು ಕಾನೂನಲ್ಲಿ ಏನೇನಿದೆ ವ್ಯವಸ್ಥೆಗಳನ್ನ ನೋಡ್ಕೊಂಡು ರೆಡಿ ಮಾಡ್ತಾರೆ.
ರವೀಣ, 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 ಬನ್ನಿ.
ಸರ್, ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ
ಸರಿ ಸರ್ ಸರ್ ಹಾ
ರವೀಣ, ರವೀಣ, ರವೀಣ.
ಸರ್? ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರಿ, ಇಂಡಸ್ಟ್ರಿ
ಏನಮ್ಮ, ಅಭಿಮಾನಿಗಳು ಸಮಾಧಾನವಾಗಿರ್ಬೇಕು.
ಅಭಿಮಾನಿಗಳಿಗೆ ಏನು ಹೇಳಕ್
ಬೇರೆ ಅವ್ರು ಎಷ್ಟು ಸಮಾಧಾನವಾಗಿ, ಅಭಿಮಾನಿಗಳು ಸಮಾಧಾನವಾಗಿ ಆರಾಮಾಗಿದ್ರೆ ದರ್ಶನ್ ಅವರು ಕೂಡ ಒಳಗೆ ಸ್ವಲ್ಪ ಕೂಲಾಗಿರ್ತಾರೆ. ಇಲ್ಲಾಂದ್ರೆ ಎಲ್ರಿಗೂ ಟೆನ್ಷನ್.
ಸರಿ
ಅದಾಗದ್ ಬೇಡ. ಅಭಿಮಾನಿಗಳು ಆರಾಮಾಗಿರಿ, ದರ್ಶನ್ ಅವರು ಆರಾಮಾಗಿದ್ದಾರೆ.
ಸರ್, ಇಂಡಸ್ಟ್ರಿ ಬಗ್ಗೆ ಯಾರು ಮಾತಾಡ್ತಾರೆ?
ಇಂಡಸ್ಟ್ರಿ ಬಗ್ಗೆ ಈಗಿಲ್ಲ, ನಮ್ದು ಇದೆಲ್ಲ ಇದೆ, ಓ ಟಿ ಟಿ ಆರಂಭ ಎಲ್ಲ ಇದೆ. ಅದು ಚೀಫ್ ಮಿನಿಸ್ಟರ್ ತನಕ ಹೋಗಿದೆ. ಈ ಆಗಸ್ಟ್ ಫಿಫ್ಟೀನ್ತ್ ಒಳಗೆ ಏನಾದ್ರೂ ಒಂದು ಬರಬೇಕು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಅಂತ ನನ್ನ ಆಸೆ.
ಏನಕ್ಕೆ?
ಎಲ್ರಿಗೂ ಅಷ್ಟೇ. ಯಾಕೆಂದ್ರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಒಂದ್ ಸ್ವಲ್ಪ ಏನ್ ಪೊಸಿಷನ್ ಎಲ್ರಿಗೂ ಗೊತ್ತಿದೆ. ಆದಷ್ಟು ಬೇಗ ಒಂದು ಓ ಟಿ ಟಿ ನಾವು ಶುರು ಮಾಡ್ತೀವಿ. ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.
ಹಾ.
ಏ ತಪ್ಪು. ಏ ಏ, ಮುಂದೆ ಬರಪ್ಪ, ಮುಂದೆ ಬರಪ್ಪ, ಅಲ್ಲಿ ನಿಲ್ಸಲ್ಲ, ಬರಪ್ಪ ರಾಜಾ. ಹೋರಪ್ಪ. ಸ್ಟಾಪ್ ಮಾಡು, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಸರ್.
Sir sir sir, ಅವರೇ ಬರ್ತಾರೆ. ಹಿಂದೆ ಬರ್ರ,
ಏಯ್,
ಹಿಂದೆ ಬರ್ರಪ್ಪ. ಏ ಏಯ್, ಹೋಗಪ್ಪ, ಹಿಂದೆ ಹೋಗಪ್ಪ.
ಇಲ್ಲ ಅಣ್ಣ, ನೀನ್ ಬಾಣ ಈ ಕಡೆ ನಾವ್ ಏನ್ ಮಾತಾಡ್ತಾ ನೋಡು.
ಹಾ, ಅಪ್ಪಿ ಸುಮ್ಮನೆ ಮೇಲೆ.
ಮೊನ್ನೆ ನೋಡಿ ಮಳೆ ಮಳೆ ತುಂಬಾ ಬರ್ತಾ ಇದೆ. ಮೊನ್ನೆನೂ ಮಳೆ ಬರ್ತಾ ಇತ್ತು. ನಾ ಮೊನ್ನೆ ಕೂಡ ಆ ನಮ್ಮ ಏನು ಆರಾಮಾಗಿ ತಗೊಳ್ಳಿ ಅಂತ ಹೇಳಿದ್ದೆ. ಯಾಕೆ ಹೇಳಿದೆ ಅಂದ್ರೆ, ನೀವು ನೋಡ್ಬೋದು ಎಂ ಜಿ ರೋಡ್ ಅಲ್ಲಿ ರೋಡ್ ಬಂದು ರೋಡ್ ಗಾಡಿ ವೀಲ್ ಹತ್ರ ತಲೆ ಬಿತ್ತು. ಯಾರಿಗೆ? ಪವರ್ ಟಿವಿ. ಇದನ್ನ ನೋಡಿರ್ತೀವಿ ನಾವು. ನೋಡಿದಾಗ ಆ ಥರ ಅನಾಹುತಗಳು ಯಾಕೆ ಆಗ್ಬೇಕು, ಆರಾಮಾಗಿ ತಗೊಳ್ಳಿ ಅಂತ ಹೇಳಿ. ದಯವಿಟ್ಟು ಅರ್ಥ ಆಗ್ತಿರ್ತಾರೆ. ಅದು ಮುಗೀತು. ಇವಾಗ ಹೇಳಿ.
ಸರ್, ದರ್ಶನ್ ಆಮೇಲೆ.